ಗೀತಕ್ಕ ಗೀತಕ್ಕ, ನನಗೂ ಹೂ ಕಟ್ಟೋದು ಹೇಳ್ಕೊಡ್ತಿ?
ನೀ ಅಕ್ಕ ಅಂದ್ರ ನನಗೊಂಥರ ಆಗತ್ತ. ಅಕ್ಕ ಅನ್ಬೇಡ ಅಕ್ಕ, ಹೆಸರುಕೊಂಡು ಕರಿ.
ವರ್ಷೆಯೊಳಗ ನೀ ನನಗೆ ಅಕ್ಕ ಅಕ್ಕಿ ಅದಕ್ಕೆ ಕರಿತೀನಿ. ಹೆಸರುಗೊಂಡು ಕರಿಯಾಕಾಗತ್ತಾ?
ನಾನು ನಿನಕಿನ ಒಂದು ವರ್ಷ ಸಣ್ಣಾಕಿದ್ದೀನಿ. ನಿನ್ನ ಕೈಲಿ ಅಕ್ಕ ಅನಿಸ್ಕೊಳಕ ಒಂಥರ ಮುಜುಗರ ಅನಿಸ್ತತಿ ದ್ರಾಕ್ಷಾಯಣಿ. ಹಂಗ ಗೀತಾ ಅಂತ ಕರೆದು ಬಿಡು.
ಆ ಥರ ಅನ್ಬಾರ್ದಂತ. ಬಾವನ್ ಬಾವನ್ ಹೆಂಡತಿ ಯಾವಾಗಲೂ ಅಕ್ಕನ ಅಕ್ಕಳಂತ ಅಮ್ಮ ಹೇಳಾಳ ನಂಗೆ. ನೀನು ನನಕಿನ ಎಷ್ಟು ಸಣ್ಣಕಿರು, ಹ್ಞೂ ಆದ್ರೂ ನಿನಗೆ ಅಕ್ಕನ ಅಂತ ಕರಿಬೇಕಂತ
ಅಮ್ಮ ಹೇಳಾಳ ಅಂದ್ರೆ ಆತು ಬಿಡು.
ನನಗೆ ಮಲ್ಲಿಗೆ ಹೂ ಅಂದ್ರೆ ಭಾಳ ಇಷ್ಟ. ನನಗೂ ಕಟ್ಟೋದು ಹೇಳ್ಕೊಡ. ನನಗೆ ಇವು ಹೂವು ಕಟ್ಟಕ್ಕೆ ಬರಂಗಿಲ್ಲಲ್ಲ, ಅದಕ್ಕೆ ನಾನು ಸೂಜಾಗ ಪೋಣಿಸಿ ಇಟ್ಕೊಂಡ್ಬಿಡ್ತೀನಿ.
ದ್ರಾಕ್ಷಾಯಣಿ, ಅದೇನ ಬ್ರಹ್ಮವಿದ್ಯೆನ? ನೋಡಿಲೆ, ಎರಡು ಹೂವು ಇಡ್ಬೇಕಾ, ಮತ್ತು ನೋಡಿಲೆ ಈ ದಾರ ತೊಗೊಂಡು ಹಿಂಗೆ ಮಲ್ಲು ಹಾಕ್ಬೇಕು. ಮಲ್ಲು ಹಾಕಿ ಜಗ್ಗಿ ಬಿಡ್ಬೇಕು. ನಿನಗೆ ಮತ್ತೆ ಅದು ಏನಾರ ಸಡ್ಲ ಅನಿಸ್ತತಿ ಅಂತ ಅನಿಸ್ತಂದ್ರೆ ಇನ್ನೊಮ್ಮೆ ಮಲ್ಲು ಹಾಕ್ಬೇಕು ಇಷ್ಟ.
ಎಲ್ಲಿ ಇನ್ನೊಂದ್ಸತಿ ತೋರ್ಸು.
ಹ್ಞೂ ನೋಡ್ಕೊ ಇಲ್ಲಿ, ಹಿಂಗೆ ನೋಡು.
ಇಷ್ಟನಾ? ತಡಿ, ನಾನು ಕಟ್ತೀನಿ. ಹ್ಞೂ, ನನಗೂ ಹೂವು ಕಟ್ಟಕ್ಕೆ ಬಂತು ನೋಡಿಲ್ಲಿ, ಕಟ್ಟಿದೆ. ಆದ್ರೆ ನೀ ಭಾಳ ಫಾಸ್ಟ್ ಕಟ್ತೀನಿ, ನಾ ಫಾಸ್ಟ್ ಕಟ್ಟಕ್ಕೆ ಬರೋವಲ್ಲ ನನಗೆ.
ನನಗೆ ರೂಢಿ ಬಿದ್ದು ಬಿಟ್ಟೈತಿ ದ್ರಾಕ್ಷಾಯಣಿ. ನಾವು ದಿನಕ್ಕೆ ಏನಿಲ್ಲ ಅಂದ್ರೂ ಒಂದು ಅರವತ್ತು ಎಪ್ಪತ್ತು ಮೊಳ ಹೂವು ಕಟ್ತಿದ್ದೆ ನಾನು ನಮ್ಮ ತವ್ರ ಮನ್ಯಾಗ. ಒಂದೊಂದು ಸತಿ ಅಂಕರು ನೂರು ನೂರು ಮೊಳ ಕಟ್ಟೀನಿ ನಾನು.
ಅಷ್ಟು ಹೂವು ಕಟ್ಟಿ ಏನು ಮಾಡ್ತಿದ್ರಿ?
ನಾವು ಕೆ ಜಿ ಗಂಟ್ಲೆ ಹೂವು ತೊಗೋತಿದ್ವಿ. ಅವನ್ನ ಕಟ್ಟಿ ಕೊಟ್ರೆ ಕೆ ಜಿಗೆ ಇಂತಿಷ್ಟು ರೊಕ್ಕ ಅಂತ ಕೊಡ್ತಿದ್ರು.
ಓ, ಅದಕ್ಕೆ ಇಷ್ಟು ಫಾಸ್ಟ್ ಕಟ್ತೀನಿ ನೀನು?
ಹ್ಞೂ, ಮತ್ತು ನಾನು ಮುಂಜಾನೆ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ಮನ್ಯಾಗೆಲ್ಲರೂ ಹೊಲಕ್ಕೆ ಹೋಗ್ಬಿಡ್ತಿದ್ರ. ನಾ ಎಲ್ಲ ಕೆಲಸ ಮಾಡ್ಕೊಂಡು ಅಷ್ಟಿಷ್ಟ್ಕೊಂಡು ಹೂವು ಕಟ್ತಿದ್ದೆ.
ಎಷ್ಟು ಕೊಡ್ತಿದ್ರಿ ನಿನಗೆ ರೊಕ್ಕನ?
ಒಂದು ಕೆ ಜಿಗೆ ಈಗ ನಮ್ಮ ಹಳ್ಳ್ಯಾಗೆಲ್ಲ ತೊಂಬತ್ತು ರೂಪಾಯಿ ಅದು ಕೊಡ್ತಿದ್ರು. ಅಂದ್ರೆ ಈಗೀಗ ಹೆಚ್ಚು ಮಾಡಿದ್ರು. ಆಬಲಿ ಹೂಗೆ ನೂರು ರೂಪಾಯಿ, ಮಲ್ಲಿಗೆ ಹೂಗೆ ಅಂದ್ರೆ ಇವು ಸಣ್ಣ ತುಂಬಿರ್ತಾವಲ್ಲ ಇವಕ್ಕೆ ಒಂದಿಟ್ಟು ಜಾಸ್ತಿ ರೇಟು. ಅದು ಶ್ರಾವಣ ಮಲ್ಲಿಗೆ ಇರ್ತಾವಲ್ಲ ಅದಕ್ಕೆ ಕಡಿಮೆ ರೇಟು ಹಿಂಗೆ.
ಪಾಪ, ಅಷ್ಟೆಲ್ಲ ಕೆಲಸ ಮಾಡಿ ಮತ್ತೆ ಹೂ ಕಟ್ತಾ ಇದೆಯಾ?
ಹ್ಞೂ, ಮತ್ತು ಕಟ್ಲಿಕ್ಕಂದ್ರೆ ಸುಮ್ಮನೆ ಇರ್ತಿದ್ರನ? ನನಗೇನ ಅಪ್ಪ ಅವ್ವ, ನಾನು ಮತ್ತು ಇಷ್ಟು ಮಾಡ್ಲಿಕ್ಕಂದ್ರೆ ಅತ್ತಿ ಬೈತಿದ್ಲು.
ಅಯ್ಯೋ ಪಾಪ, ಇಷ್ಟೆಲ್ಲ ಕೆಲಸ ಮಾಡಿಲ್ಲ, ಅದಕ್ಕೆ ನಿನಗೆ ಎಲ್ಲ ರೂಢ ಬಿದ್ಬಿಟ್ಟೈತಿ. ಪಟ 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 ಕೆಲಸ ಮಾಡ್ಬಿಡ್ತಿ. ನನ್ಗ ನಮ್ಮ ತವ್ರ ಮನೆಗೆ ಏನು ಕೆಲಸ ಮಾಡಿ ಅಭ್ಯಾಸನೇ ಇದ್ದಿದ್ದಿಲ್ಲ. ನಾನು ಎಲ್ಲ ಇಲ್ಲಿ ಬಂದು ಕಲ್ಕೊಂಡಿನಿ ಗೊತ್ತನ?
ಅಪ್ಪ ಅವನ ಪಡ್ಯಾಕ ನೀ ಪುಣ್ಯ ಮಾಡಿ. ನಾ ಅಪ್ಪ ಅವನ ಮಕನ ನೋಡಿಲ್ಲ. ನಮ್ಮವನ ಹೊಟ್ಟೆಯಾಗ ನಾ ಇದ್ದಾಗನ ನಮ್ಮ ಅಪ್ಪನ ಕರ್ ಕಳ್ಕೊಂಡೆ. ನಾ ಹುಟ್ಟಿದ ತಕ್ಷಣ ನಮ್ಮವನ ಕಳ್ಕೊಂಡೆ. ನಮ್ಮವನ್ನ ಫೋಟೋದಾಗ ಅಟ್ಟ ನೋಡೀನಿ, ನಮ್ಮವ್ವನ ಮಕನ ನೋಡಿಲ್ಲ ನಾನು. ನಮ್ಮವ್ವ ಹೆಂಗದ ಅಂತ ಗೊತ್ತೇ ಇಲ್ಲ. ನನ್ನೆಲ್ಲ ಜೋಪಾನ ಜತ್ನ ಮಾಡ್ದಾಕಿ ನಮ್ಮಮ್ಮ ಮತ್ತು ನಮ್ಮ ಅತ್ತೆ.
ಅವರೆಲ್ಲ ಚಲೋ ನೋಡ್ಕೊಂತಿದ್ರಲ್ಲ ನಿನ್ನ?
ಹ್ಞೂ, ಅತ್ತೆ ಎಲ್ಲ ಚಲೋ ನೋಡ್ಕೊಂತಿದ್ಲು. ಒಂದೊಂದು ಸತಿ ಸಿಟ್ಟು ಬಂದಾಗ ಬೈತಿದ್ಲು, ಮತ್ತು ಚಂದ ನೋಡ್ಕೊಂತಿದ್ಲು ಅಷ್ಟೆ.
ಪಾಪ.
ಇಟ್ಟೋತನ ಮನಿ ತೆಗ್ದ ಮಾಡೀರಿ, ಒಂದಿಟ್ಟು ಮಕ್ಕೋಬೇಕಿಲ್ಲ, ಮತ್ತೆ ಹೂವು ಕಟ್ಕೊಂತ ಕುಂತೀರ?
ಅತ್ತಿ ಅತ್ತಿ ನೋಡಿಲ್ಲ, ಗೀತಕ್ಕ ನನಗೆ ಹೂವ ಕಟ್ಟೋದು ಕಲಿಸ್ಕೊಟ್ಲು. ನಾನು ಹೂವ ಕಟ್ಟಕತ್ತೆ.
ಚಲೋ ಆತ್ ಬಿಡವ, ನೀ ಲಗುನ ಕಲ್ಕೊಂಡ್ಬಿಡ್ತಿ.
ಹಿಂಗ ಇಬ್ರು ನೆಗೆನ್ಯಾರ ಯಾವಾಗಲೂ ಅಕ್ಕಂಗ್ಯಾರ ಗತೆ ಚಂದಾಗಿ ನಕ್ಕೊಂತ ಆಡ್ಕೊಂತ ಇರ್ರಿವ, ನಮ್ಗೆ ಅದ ಖುಷಿ ನೋಡು. ಅತ್ತಿ, ಇಲ್ಲಿ ನೀವು ಗಣೇಶನ ಇಡ್ತೀರೇನ್ರಿ? ಹ್ಞೂನವ, ಏನ ನಾವೇನ ದೊಡ್ಡ ಪ್ರಮಾಣದ ಮಾಡಂಗಿಲ್ಲ, ಸುಮ್ ಸಿಂಪಲ್ನೇ ಮಾಡ್ತೀವಿ. ದ್ರಾಕ್ಷಿಣಿ ಅಂದಳ್ರಿ, ಅದಕ್ಕೆ ಹೂವು ಎಲ್ಲ ಹರ್ಕೊಂಬಂದು ಕಟ್ಟಾಕ್ ಕುಂತೀನಿ ರೀ. ನಡು ಒಂದು ಎರಡು ಆವಲ್ಲಿ ಹಾಕ್ಬೇಕಿಲ್ಲ, ಚಂದ ಅನಿಸ್ತಿತ್ತ.
ಸರಿ, ನಾ ಹೋಗಿ ಹರ್ಕೊಂಬರ್ತೀನಿ.
ಎಲ್ಲದಕ್ಕೂ ತಾನ ಹೊಕ್ಕಿನಂತಾಳ, ಏನು ದೊಡ್ಡ ಬಡ್ಡ ಅಡ್ಡಾಡ್ತೀವ, ಸುಮ್ಮನೆ ಇರು, ನಾ ಹರ್ಕೊಂಬರ್ತೀನಿ, ಹಂಗ ಇದ್ದಾಕಿರಲ್ಲ ಏನಲ್ಲ. ದ್ರಾಕ್ಷಿಣಿವ, ನಿಮ್ಮಪ್ಪ ನಿಮ್ಮವ್ವ ಫೋನ್ ಹಚ್ಚಿದ್ರನ?
ಅಕ್ಕಿ, ನನ್ನ ಫೋನು ನೀರಾಗ ಬಿದ್ದು ಕೆಟ್ಟ ಹೋಗ್ಬಿಟ್ಟತಿ. ಹ್ಞೂ ಹ್ಞೂ ಗುಂಡ್ಯಾಗ ಹೇಳೇನೆ, ಅದನ್ನ ಸುದ್ದ ಮಾಡ್ಸವಲ್ಲ.
ನನಗೆ ಫೋನ್ ಹಚ್ಚಿದ್ರು ನಿಮ್ಮಪ್ಪ ನಿಮ್ಮವ್ವ, ಯಾಕ ನಮ್ಮ ಮಗಳದು ಫೋನ್ ಹತ್ತವಲ್ದ್ರಿ ಅಂತಂದ್ರು. ಏನಾಗೈತೆ ಅನ್ರಿ ಹಂಗಾದ್ರ ಅಂತನ್ನೆ. ಆರಾಮದ ಇಲ್ಲ ಅಂತ ಕೇಳಿದ್ರು. ಏನೋ ಬರ್ತಾರಂತವ, ಅದೇನೋ ಗೌರಿ ಬಾಗಿನಂತಲ್ ಬಿ ನಿಮ್ಮ ಕಡೆ ಕೊಡ್ತಾರಂತಲ್ಲ, ಅದನ್ನೇನೋ ತೊಗೊಂಬರಾಕತ್ತಾರಂತ ನೋಡು.
ಹ್ಞೂ ಹೌದ್ರಿ, ನಮ್ಮ ಕಡೆ ಗೌರಿ ಹಬ್ಬ ಜೋರು ಮಾಡ್ತಾರ, ಬಾಗಿನ ಎಲ್ಲ ಕೊಡ್ತಾರ ನಮ್ಮ ಕಡೆ.
ಇಲ್ಲೇ ಗೌರಿ ಕುಂದ್ರಸ್ತಾರ, ಅಂದ್ರೆ ಗಣಪನ ಇದ್ರಿಗೆ ಒಂದು ಗೌರಿ ಇಟ್ಟು ಪೂಜೆ ಮಾಡ್ತಾರ. ಆದ್ರ ಈ ಬಾಗಿನ ಬಾಗಿನ ಕೊಡೋದು ನಮ್ಮ ಕಡೆ ಇಲ್ಲ, ಈ ಕಡೆ ಪದ್ಧತಿ ಇಲ್ಲ ಅನ್ನು.
ನಮ್ಮ ಕಡೆ ಪ್ರತಿಯೊಬ್ಬರು ತವ್ರ ಮನೆಯವರು ಹೆಣ್ಮಕ್ಳಿಗೆ ಬಾಗಿನ ತಂದು ಕೊಟ್ಟೋಕಾರಿ.
ಹ್ಞೂ, ಅದನ್ನೇನೋ ಹೇಳಿದ್ರವ ಬರಾಕತ್ತೀವ್ರಿ ಅಂತಂದ್ರು. ದ್ರಾಕ್ಷಿಣಿ, ಹ್ಞೂ ಈಗ ಬಂದ್ರೆ ಬರ್ರಿ, ಕುಂದ್ರ ಬರ್ರಿ. ನಾನು ಕಳೆ ತೆಗಿಯಕ್ಕೆ ಹೋಗಿದ್ದೆ, ಇನ್ನೇ ಈಗ ಬಂದಿನ್ರಿ, ಹೇಳಾಕತ್ತಿದ್ದೀನಿ ನಿಮ್ಮ ಅಪ್ಪ ನಿಮ್ಮ ಫೋನ್ ಹಚ್ಚಿದ್ರವ ಅಂತೇಳಿ ನೀವ ಬಂದ್ಬಿಟ್ರಿ. ಬರ್ರಿ ಕುಂದ್ರ ಬರ್ರಿ. ಗೀತವ, ಹೋಗಿ ಒಂದು ಚಾಪಿ ತರೋ.
ಮಮ್ಮಿ ಈಗ ಬಂದ್ರಿ? ಅಪ್ಪ ಈಗ ಬಂದ್ರಿ?
ಹ್ಞೂ ಈಗ ಬಂದಿವ. ದಡಕ್ ಬಡಕ್ ಹೇಳಕ್ ಹೋಗ್ಬೇಡ, ಸುಮ್ ಕುಂದ್ರು. ಆರಾಮದಿ ಇಲ್ಲ ದ್ರಾಕ್ಷಿಣಿ?
ಹ್ಞೂ, ನಾ ಆರಾಮದೀನಿ.
ಗೀತಾ ಬ್ಯಾಡ ಬಿಡ್ಬೆ, ಮತ್ತೆ ಯಾಕ ಚಾಪಿ ಪಾಪಿ, ನೆಲ ತಣ್ಣಗೈತಿ, ಇಲ್ಲೇ ಕುಂದಿರ್ತೀವಿ ಬಿಡು. ಇಲ್ಲ ತಡ್ರಿ ಚಿಕ್ಕಮ್ಮ, ತರ್ತೀನಿ. ಅದೇನು ಬೇಡ, ನಿಮ್ಮ ಕೆಲಸ ಏನೋ ಮಾಡಾಕತ್ತೀರಿ ಮಾಡ್ರವ, ನೀವು ಮಾತಾಡ್ತೀರಿ, ಏನಾರ ಮಾಡ್ಕೊಂಬರ್ತೀನಿ. ಬಿಕ್ಕಿಯಾರ ತಪ್ಪು ತಿಳ್ಕೊಬೇಡ್ರಿ, ಏನೇನು ಬೇಡ. ಹಾಂ, ನಾವು ಇದಟ್ಟು ಬಾಗಿನ ಕೊಟ್ಟು ಹೋಗ್ಬೇಕಂತ ಬಂದ್ವಿ. ಮತ್ತು ನಮ್ದು ದೂರ ಬರೋದಾರೆ ಅದಕ್ಕೆ. ಮತ್ತು ಈ ಕೆಂಕ್ರು ಬರಾಕ್ ಒಲ್ಲೆ ಅಂದ್ಲ, ಒಮ್ಮೆಲೆ ಹಡ್ಯಾಕ ಬರ್ತೀನಿ ತಗೋ ಅಂತಂದಾಳ. ಇನ್ನೂ ಏನಂತಾಳೋ ಏನೋ ಗೊತ್ತಿಲ್ಲ ನಿಮ್ಮ ಸೊಸಿ. ಹಳಸುದ್ರ ಕುದಿತಾಳ, ಕುದಿದ್ರೊಳಗೆ ಹಳಸ್ತಾಳವ. ಅದಕ್ಕೆ ಇದಟ್ಟು ಬಾಗಿನ ಕೊಟ್ಟು ಹೋಗೋಣ ಅಂತ ಬಂದ್ವಿ. ಹಿಂಗೆ ಬಂದು ಹಿಂಗೆ ಹೋಗ್ತೀರೇನ? ಹಾಂ, ಇನ್ನೇ ಹಿಂಗೆ ಬಂದಿರಿ, ಮತ್ತೆ ಹೋಗು ಮಾತು ಮಾತಾಡ್ತೀರಲ್ಲ, ಕುಂದ್ರಿ. ಇಲ್ಲ ಇಲ್ರಿ, ಯಾಕಂದ್ರೆ ನಾವು ಗಣೇಶನ ಇಡ್ತೀವು, ಇನ್ನು ನಮ್ಮ ಮನೆಯರ ಮೂರು ಮಂದಿ ಅಕ್ಕಂಗ್ಯಾರ ಅದಾರ, ಅವ್ರಿಗೂ ಬಾಗಿನ ಕೊಡ್ಬೇಕು. ಅದಕ್ಕೆ ಇವ್ರಿಗೆ ಕೊಟ್ಟು ಹೋಗ್ಬಿಡ್ತೀವಿ ನಾವು. ಮತ್ತು ಇನ್ನೂ ಅದು ಮನೆಗೆ ಹೋಗಿ ಕರ್ಚಿಕಾಯಿ ಯಾವು ಇವು ಎಲ್ಲ ಮಾಡ್ಕೋಬೇಕ್ರಿ ಗಣಪಗ. ಬೇಸರ ಮಾಡ್ಕೋಬೇಡ್ರಿ. ದ್ರಾಕ್ಷಿಣಿ ಬಾಯವ, ಕುಂದ್ರ ಬಾ.
ಅಯ್ಯ, ಅದೆಷ್ಟು ಅವಸರ ಅವಸರ ಮಾಡಾಕತ್ತೀರಿ, ಹಿಂಗ ಬಂದು ಹಿಂಗ ಹೋಗ್ತೀರೇನ? ನಮ್ಮ ಮನ್ಯಾಗ ಒಂದು ಕಪ್ ಚಾ ಕುಡಿಯಂಗಿಲ್ಲನ ನೀವು?
ಚಾಪ ಆಮೇಲೆ ಕುಡಿತೀವಂತ, ಈಗ ಮೊದ್ಲಕ್ಕ ಬಾಗಿನ ಕೊಡ್ತೀನಿ ಬಾವ.
ಹ್ಞೂ ಆತಲ್ಲ. ಮಮ್ಮಿ ಮಮ್ಮಿ ಗೀತಕ್ಕಗ ಪಾಪ ಅಪ್ಪ ಅವ್ವ ಇಲ್ಲ. ನಾ ಹೇಳ್ಬೇಕಂದ್ರೆ ನನ್ನ ಫೋನ್ ಒಂದು ನೀರ ಬಿದ್ಬಿಟ್ಟಿತ್ತ, ಹಿಂದಗಡೆ ಗುಂಡ್ಯಾನ್ ಫೋನ್ ಇಲ್ಲಿ ಹಚ್ಬೇಕಂತೀನಿ, ನೆನಪ ಹಾರಿಬಿಟ್ಟೆ.
ಯಾಕ ನೀ ಹೇಳಿಕಂದ್ರೆ ನನಗೆ ಅರ್ಥ ಆಗಂಗಿಲ್ಲನ? ನಾ ಗೀತಾಗೂ ಸೇರಿಸ್ತಂದೀನಿ. ಗೀತಾ ನೀನು ಬಾರವ, ಇಬ್ರು ಕೂಡಿ ಬಾಗಿನ ಕೊಡ್ತೀನಿ ಬಾ. ಬೀಗ್ತಿಯಾರ, ನಿಮ್ದು ಎಷ್ಟು ದೊಡ್ಡ ಮನಸ್ಸು. ನನ್ನ ಹಿರಿಯ ಸೊಸೆಗೆ ತಂದೆ ತಾಯಿ ಇದ್ದಿದ್ದಿಲ್ಲ, ನೀವು ಆಕೆಗೆ ಬಾಗಿನ ತಂದಿರಲ್ಲ, ಭಾಳ ಖುಷಿ ಆತ್ರಿ ನನಗೆ. ನನಗೆ ಭಾಳ ಖುಷಿ ಆತ್ರಿ ಚಿಕ್ಕಮ್ಮರ. ನಾ ನಿಮಗೇನು ಹೇಳ್ಬೇಕಂತ ಅರ್ಥ ಆಗವಲ್ದು. ಈಗ ಮಾತಾಡೋಷ್ಟು ಟೈಮ್ ಇಲ್ಲ, ಬರ್ರಿ ಅವ ಕುಂದ್ರ ಬರ್ರಿ. ಕುಂದ್ರ ಮನೆಗೆ ತರ್ತೀನಿ ತಡ್ರಿ. ದ್ರಾಕ್ಷಿಣಿ ತಗೋಯವ ಬಾಗಿ ನಾನು.
Thanks mummy. ಅಕ್ಕಾಗೆಲ್ಲ ಕೊಟ್ರಿಲ್ಲ?
ನಿಮ್ಮ ಅಕ್ಕಗ ರೊಕ್ಕ ಹಾಕ್ಬಿಟ್ರಿ ನಿಮ್ಮ ಅಪ್ಪಾಜಿ. ಈ ಸತಿ ಗೌರಿ ಹಬ್ಬಕ್ಕೆ ಬಾ ಅಂದ್ರೆ ಒಲ್ಲೆ ಅಂದ್ಲು, ಅದಕ್ಕೆ ಮತ್ತೆ ರೊಕ್ಕ ಹಾಕ್ಬಿಟ್ರು ಅಕ್ಕಗ. ಗೀತಾ ತಗೋವ ಬಾಗಿ ನಾನು. ಚಿಕ್ಕಮ್ಮ thanks ರೀ. Thanks ಯಾಕೆ ಹೇಳ್ತೀವ, ನೀನು ನನ್ನ ಮಗಳಿದ್ದಂಗೆ. ಚಿಕ್ಕಮ್ಮ ಕಾಲು ಕೊಡ್ರಿ. ಹೂವ ಬೇಡವಾ, ನಾ ನಮಸ್ಕಾರ ಪಮಸ್ಕಾರ ಮಾಡಿಸ್ಕೊಳಂಗಿಲ್ಲ, ಬೇಡ. ನೋಡು ನಾ ತಂದು ಸೀರೆ ಇಷ್ಟ ಆಗುತ್ತಿಲ್ಲ ನೋಡು ದ್ರಾಕ್ಷಣಿ ನಿನಗೆ.
ಮಮ್ಮಿ ನೀ ಯಾವಾಗಲೂ ಚಲೋ ಸೀರೆನ ತರ್ತಿ, ಏನ್ ಸುಮಾರು ತಂದಿ ಹೇಳ?
ಮತ್ತು ಅವ್ನು ತಂದು ಸೀರೆ ನಾವು ಉಟ್ಕೋಬೇಕು. ಬರೇ ಇದೊಂದು ಲೆಹಂಗಾ ಹಾಕೊಂಡು ಕುಂತ್ರೆ ಹೆಂಗೆ? ಇಷ್ಟು ದಿನ ಸಣ್ಣಕ್ಕಿದ್ದಿ ನಡೀತಿ, ಆ ಇನ್ನು ಮ್ಯಾಗೆ ಹಿಂಗತಿ ಇರಕ್ಕೆ ಹೋಗ್ಬೇಡವ, ಚೆನ್ನಾಗ ಸೀರೆ ಉಟ್ಕೋ.
ನಾ ಸೀರೆ ಉಟ್ಕೋಬೇಕಂದ್ರ ನಂಗೆ ಉಟ್ಕೊಳಕ ಬರಂಗಿಲ್ಲ ಚಂತಾಗ, ಏನ್ ಮಾಡ್ಲೆ ನಾನು?
ನೋಡುವ ಗೀತಾ, ಆಕೆಗೆ ಅಷ್ಟೊಂದು ಗೊತ್ತಾಗಂಗಿಲ್ಲ, ನೀನ ಒಂದಿಟ್ಟು ಆಕೆಗೆ ಎಲ್ಲ ಕಲಿಸ್ಕೊಡವ. ಅಕ್ಕನ ಸ್ಥಾನದಾಗ ನಿಂತ್ಕೊಂಡು ನೀ ಆಕೆಗೆ ಎಲ್ಲ ಕಲಿಸ್ಕೊಡ್ಬೇಕು ನೋಡು. ಆಯ್ತು ರೀ ಚಿಕ್ಕಮ್ಮರ, ಯಾವಾಗಲೂ ಅಕ್ಕ ತಂಗಿ ಗತೆ ಹಿಂಗೆ ಚಂದ ನಡ್ಕೊಂಡು ಹೋರವ. ಆಯ್ತು ರೀ ಚಿಕ್ಕಮ್ಮ. ಬೀಗ್ತೀರ ನೀವು ಕುಂದ್ರಿ. ನಾನು ಯಾಕ್ರಿ? ನೀವು ನಮ್ಮ ಮನೆ ಹೆಣ್ಮಗಳಿದ್ದಂಗೆ, ನಮ್ಮ ಮನೆಯವರು ಅವರು ನಮ್ಮ ತಂಗಿ ಇದ್ದಂಗೆ, ಅದಕ್ಕೆ ಬಾಗಿನ ಅವ್ರಿಗೂ ಬೀಗ್ತಿಯರಿಗೂ ತೊಗೊಂಡು ಹೋಗೋಣ ಅಂತಂದ್ರೆ ನಮ್ಮ ಮನೆಯವರು. ನಿಮಗೂ ತಂದೇನೆ ಕುಂದ್ರಿ. ಆದರೂ ಭಾಳ ವಜ್ಜೆ ಮಾಡಿದ್ರಿ. ನಿಮ್ಮದು ದೊಡ್ಡ ಗುಣ ಬಿಡ್ರಿ. ನಾನು ನಿಮಗೆ ಮೊದ್ಲಕ್ಕೆಲ್ಲ ಭಾಳ ಅವಮಾನ ಮಾಡಿದೆ, ಆದರೂ ಅದನ್ನೇನೂ ಹೊಟ್ಟೆಗೆ ಇಟ್ಕೊಂಡಿಲ್ಲಲ್ಲ. ಮತ್ತು ನನ್ನ ಒಂದು ತಂಗಿ ಸ್ಥಾನದಾಗ ನೋಡಿದ್ರಲ್ರಿ. ಹೋಲ್ ಬಿಡ್ರಿ, ಏನೋ ಒಂದು ಕೆಟ್ಟ ಕಾಲ. ಅವಾಗ ನಾವು ನಿಮಗೆ ಮಾತಾಡೀವಿ, ನೀವು ನಮಗೆ ಮಾತಾಡೀರಿ, ಅದನ್ನೆಲ್ಲ ಮರ್ತು ಬಿಡೋಣ. ಅದು ನಿಮ್ಮ ದೊಡ್ಡ ಗುಣ ರೀ.
ನೀವು ನನಗೆ ಒಂದು ತಂಗಿ ಸರಿ ಅದಿರಿ, ಅದಕ್ಕೆ ಮತ್ತು ನಮ್ಮ ಅಕ್ಕ ತಂಗಿಯರಿಗೂ ತಂದಿವಿ, ಅದಕ್ಕೆ ನಿಮಗೂ ತಂದೀವಿ ರೀ.
ಭಾಳ ಖುಷಿ ಆತ್ರಿ. ಬರನ್ರಿ ನಾವು. ಹಾಗ್ರಿ ಹಿಂಗೆ ಬಂದು ಹಿಂಗೆ ಹೋಗೋದನ? ಇದು ಬಾಗಿನ ಕೊಟ್ರಿ ಹಿಂಗೆ ಹೋಗ್ಬಿಟ್ರಿ ಹೆಂಗೆ? ನೀವೇನು ತಪ್ಪು ತಿಳ್ಕೊಬೇಡ್ರಿ, ಒಂದು ಕಪ್ ಚಾ ಮಾಡಿಕೊಟ್ಬಿಟ್ರಿ ಕುಡ್ದವ್ರು ಹೊಂಟು ಬಿಡ್ತೀವಿ. ನಮ್ಮ ಕಡೆ ಇದು ಪದ್ಧತಿ ಇಲ್ರಿ ಯಾಕಾರ, ನಾವು ಎಂದೂ ಮಾಡಿನೂ ಇಲ್ಲ. ನಮ್ಮ ತವ್ರ ಮನೆಯವರು ಹಿಂಗೆ ಇದನ್ನು ಕೊಟ್ಟಿನಿಲ್ಲ. ನಮ್ಮ ಕಡೆ ಅದೇನು ಪಂಚಮ್ಯಾಗ ಉಂಡಿ ಕೊಡ್ತಾರ ಅಷ್ಟೇ ರೀ. ಈ ಥರ ನಮ್ಮ ಕಡೆ ಮಾಡಿದ್ದಿಲ್ಲ ಬಿಡ್ರಿ, ಮತ್ತು ಮಾಡಂಗಿನೂ ಇಲ್ಲ. ಈ ಕಡೆ ನಮ್ಮ ಹರಿಹರ ದಾವಣಗೆರೆ ಕಡೆ ಕೊಡ್ತಾರ್ರಿ ಹಿಂಗತಿ. ವರ್ಷಕ್ಕೊಂದ್ಸತಿ ತವ್ರ ಮನೆಗೆ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ಬಾಗಿನ ಅಂತೇಳಿ ಕೊಡ್ತಾರ್ರಿ. ಮತ್ತು ನಮ್ಮ ದ್ರಾಕ್ಷಿಣಿ ಬಾ ಅಂದ್ರೆ ಒಲ್ಲೆ ಅಂತೇಳಿ ಹಠ ಹಿಡಲ್ಲಲ್ಲ, ಮತ್ತು ಹೊಟ್ಲು ಒಂದಾಳ ಅದಾಳ ಬ್ಯಾಡ ಬಿಡ ಅಂತೇಳಿ ಸುಮ್ಬಿಟ್ಟಿವಿ. ನನಗೆ ಏನು ಆಸೆ ಇತ್ತಂದ್ರೆ ಹಳೆಯನ್ನ ಮಗಳನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕು, ಹೆಂಗಾದ್ರು ಗೀತಾ ಮತ್ತು ಆನಂದ ಇವರೆಲ್ಲರನ್ನೂ ಕರ್ಕೊಂಡು ಹೋಗಿ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗಿ ಹಬ್ಬ ಗ್ರ್ಯಾಂಡ ಮಾಡ್ಬೇಕಂತ ನಾ ಅನ್ಕೊಂಡೆ. ಮತ್ತು ದ್ರಾಕ್ಷಾಣಿ ಒಲ್ಲೆ ನಾನು ಒಮ್ಮೆ ಬರ್ತೀನಿ ಅಂತಂತಾಳ, ಒಮ್ಮೆ ಒಲ್ಲೆ ಅಂತಾಳ, ಏನು ಅನ್ನೋದ ತಿಳಿಯವಲ್ದು ನನಗೆ. ನನ್ನ ಮಗಳು ನೀವು ಹೆಂಗೆ ಇಟ್ಕೊಂತೀರೋ ಏನೋ ಅಂತೇಳಿ ಭಾಳ ಚಿಂತಿತ್ತು ನನಗೆ. ನಮ್ಮ ದ್ರಾಕ್ಷಾಣಿನೆಲ್ಲ ಕೇಳ್ತೀನಿಲ್ಲ, ಭಾಳ ಚಂದ ಇಟ್ಕೊಂಡಾರ, ನನ್ನ ಮಗಳಕಿನ್ನ ಹೆಚ್ಚು ಇಟ್ಕೊಂಡಾಳ ಅಂತಂತಾರ್ರಿ. ಇದಕ್ಕೆ ಏನು ಬೇಕ್ರಿ ಒಂದು ತಾಯಿಗೆ? ನಾನು ಚಂದ ಇಟ್ಕೊಂಡಿನಿ ಅನ್ನೋಕ್ಕಿಂತ ನಮ್ಮ ಸೊಸಿ ಚಲೋ ಅದಾಳ್ರಿ, ಆಕಿ ಗುಣ ದೊಡ್ಡದೈತ್ರಿ. ಈಗ ಸ್ವ ಬಂದು ಸೊಸಿನೂ ಹಂಗೆ ಅದಾಳ್ರಿ. ಹಿಂಗೆ ನಕ್ಕೊಂತ ಆಡ್ಕೊಂತ ಅಷ್ಟ್ರು ಚಂದಾಗಿದ್ರೆ ಇನ್ನು ಏನು ಬೇಕ್ರಿ ನನಗೆ? ಬಿಗ್ತಾರ ಮತ್ತು ಇದನ್ನ ಕುಬ್ಸ ಒಟ್ಟಿಗೆ ಇಟ್ಕೊಂಡ್ಬಿಡುನು. ಆಕಿ ನಮ್ಮನ್ಯಾಗ ನೀನು ಅದನ್ನ ಅನ್ನಕತ್ತಾಳ, ಎರಡೊಂದು ರೂಪಾಯಿ ಎಲ್ಲೇ ಇದು ಮಾಡೋದು ಅಂದ್ರೆ ಮಂದಿ ಮಕ್ಕಳು ಹಾಮ ಬರಾಕ ನಾ ನಾಯಕಂತಾರ್ರಿ, ಅದಕ್ಕೆ ಒಟ್ಟಿಗೆ ಇಟ್ಕೊಂಡ್ಬಿಡೋಣ ಅಂತ. ನಮಗೆ ಮನಸ್ಸಿಲ್ಲ, ಏನು ಮಾಡೋದು? ನೀವು ನೋಡಿದ್ರೆ ಹಿಂಗತಿ ಅನ್ನಕತ್ತೀರಿ. ಆತು ತಗೋರಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ.